ನಾವು ತುಂಬ ಬಡವರಿದ್ದೀವಿ. ನಾವು ತುಂಬ ಬಡವರಿದ್ದೀವಿ. ನಮ್ಮ ಮಕ್ಕಳಿಗೆ ಸೈಕಲ್ ಬೇಕು. ನಾವು ತುಂಬ ಕಷ್ಟದಲ್ಲಿದ್ದೀವಿ. ಸೈಕಲ್ ಅದು ಕೊಡ್ಸೋದಾಗಲ್ಲ. ಚೆನ್ನಾಗಿ ಓದಬೇಕು ಮಕ್ಕಳಂತ ಆಸೆ.
ನೋಡ್ಕೊಂಡು ಹೋಗ್ತಾರೆ. ನಮ್ಮ ಮಕ್ಕಳು ರೈತರ ಮಕ್ಕಳಿದ್ದಾರೆ. ನಮ್ಮ ಅದು ಒಂದು ನಮ್ಮ ರೈತರಾಗಿ ಹುಟ್ಟಿದ ನಮ್ಮ ಪಾಪ, ಇದನ್ನು ಪಾಪನೋ ಇಲ್ಲ ಕಡಿಮೆನೋ ಅಂತ ಗೊತ್ತಾಗ್ತಿಲ್ಲ. ಏನಾದ್ರು ಋತುಮತಿ ಆದರೆ ಇಲ್ಲ ಆ ಥರ ಏನಾದರೂ ಆದರೆ ಎಂಟು ಕಿಲೋಮೀಟ್ರ್ ನಡ್ಕೊಂಡು ಬರ್ಬೇಕು. ಆ ಪಕ್ಕ ಆ ಮಕ್ಳು ಏನಾಗಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಆ ಪರಿಸ್ಥಿತಿ. ನಮ್ಮಂಥವ್ರಿಗೆ ಏನು ಸುಮ್ಮನೆ ನೋಡ್ತೀವಿ. ಕೆಲವೊಂದು ಅತ್ಯಾಚಾರಗಳಂತವೂ ನಡೀತಾವೆ. ಯಾವಾಗ ಯಾವ ಜನ ಯಾವ ಥರ ಇರ್ತಾರೆ ಗೊತ್ತ.
ಆಗುತ್ತೆ. ಇವಾಗ ಅಪ್ಪ ಅಮ್ಮ ಎಲ್ಲ ಕೂಲಿ ಕೆಲಸ ಮಾಡಿ ನಮ್ಮನ್ನ ಓದ್ಸಕ್ಕೆ ಇಲ್ಲಿ ಕಳಿಸ್ತಾರೆ. ಮತ್ತು ನಮ್ಮ.
ಕಾಡು ಥರ ಇದೆ ರೀ. ಅಲ್ಲಿ ಒಬ್ಬ ಬರ್ತಾನೆ ಸರ್, ಹಂಗೆ ನಿಂದಿರ್ತಾನೆ ರೀ. ಅವ್ರು ನೋಡಿ ಒಂದು ಸ್ವಲ್ಪ ಭಯ ಆಗಿ.